ಸೊ ನಿಮಗೆ ವನವಳ್ಳಿಗೆ ಅಂದರೆ ಹೋಗೋ ಎಂಟ್ರೆನ್ಸಲ್ಲಿ ನಿಮಗಿದು ಹಾಕಿದ್ದಾರೆ ನಮ್ಮ ಶಾರ್ಪ್ ಶೂಟರ್ ವೆಂಕಟೇಶ್ ಅಣ್ಣ. ಸೊ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಆನೆ ಪ್ರಿಯರಿಗೆ ಕರ್ನಾಟಕಕ್ಕೆ ಸಾಕಷ್ಟು ಕೊಡುಗೆ, ಅಂದರೆ ಕರ್ನಾಟಕ ಅರಣ್ಯ ಇಲಾಖೆಗೆ ಸಾಕಷ್ಟು ಕೊಡುಗೆ ಅವ್ರ ಕಡೆಯಿಂದ ಸಿಕ್ಕಿದೆ ಶಾರ್ಪ್ ಶೂಟರ್ ವೆಂಕಟೇಶ್ ಅಣ್ಣ. ಸೊ ಒಂದು ವಿಚಾರ ಗೊತ್ತಿದೆ ಎಲ್ರಿಗೂ ಏನಾಗಿತ್ತು ಆ ಟೈಮ್ನಲ್ಲಿ. ಸೊ ವನವಳ್ಳಿಗೆ ಹೋಗುವಂಥ ದಾರಿ ಅಂದರೆ ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಅವರು ಮನೆಗೆ ಹೋಗುವಂಥ ದಾರಿ. ಸೊ ಒಂದು ಬೋರ್ಡ್ಗಳನ್ನು ಹಾಕಿದ್ದಾರೆ, ನೋಡ್ಬೋದು, ಕಾಡಾನೆಗಳಿಂದ ಅಂತರ ಕಾಯ್ದುಕೊಳ್ಳಿ ಅಂತ. ಸೊ ಒಂದು ಹಾಸನ ವಿಭಾಗ ಆಲೂರು ವಲಯದಿಂದ ಹಾಕಿದ್ದಾರೆ. ಸೊ ಇಲ್ಲಿ ವೆಂಕಟೇಶಣ್ಣ ಅವರ ಒಂದು ಬ್ಯಾನರ್ ಕೂಡ ಹಾಕಿದ್ದಾರೆ. ಸೊ 31/8/2023. ಸೊ ಏನಾಗಿದೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಸೊ ಇವತ್ತಿಗೂ ಕೂಡ ನಾವು ನೆನೆಸ್ಕೊಳ್ಬೇಕಾಗುತ್ತೆ ಅವ್ರನ್ನ. ಸೊ ಅಂಥ ಅದ್ಭುತ ವ್ಯಕ್ತಿ, ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. 150ಕ್ಕೂ ಹೆಚ್ಚು ಆನೆ, ಸಾಕಷ್ಟು ರೀತಿಯಲ್ಲಿ ಒಂದು ಸ್ಟೋರಿಗಳು ಸಾಕಷ್ಟಿದೆ. ಸೊ ಒಂದ ಎರಡ ಅಂತಲ್ಲ, ಸಾಕಷ್ಟು ರೀತಿಯಲ್ಲಿ ಒಂದು ಮರೆಯಲಾಗದಂಥ ಸ್ಟೋರೀಸ್, ಆಮೇಲೆ ಸಾಕಷ್ಟು ಇನ್ಸಿಡೆಂಟ್ಸ್ಗಳು ಕೂಡ ಆಗಿದ್ದಾವೆ. ತುಂಬಾ ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸು. ಒಂದು ಸ್ವಲ್ಪ ಹೆದರುತ್ತಿರಲಿಲ್ಲ ಅವರು. ಮೇಯ್ನಾಗಿ ಯಾವುದೇ ರೀತಿ ಆನೆ ಅಂದರೂ ಸ್ವಲ್ಪ ಪ್ಲ್ಯಾನಿಂಗು ಟ್ರ್ಯಾಕಿಂಗ್ ಎಲ್ಲ ಮಾಡ್ಕೊಂಡು ಹೋಗಿ ತುಂಬ ಚೆನ್ನಾಗಿ ಒಂದು ಕೆಲಸವನ್ನು ಮಾಡ್ತಾಯಿದ್ದಂಥ ವ್ಯಕ್ತಿ. ಅವರ ಒಂದು ಅಭಿಮಾನಿಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದು ಭಾಗದಲ್ಲಿ ಬ್ಯಾನರನ್ನು ಅಳವಡಿಸಿದ್ದಾರೆ.